ವೆಂಕಟಾಚಲಯ್ಯನವರು ಮನೆತನದ ಜವಾಬ್ದಾರಿ ವಹಿಸಿಕೊಂಡ ಮೇಲೆ ಸಖರಾಯಪಟ್ಟಣದಲ್ಲೇ ಇದ್ದ ರಂಗನಾಯಕಿ ಎಂಬ ಸುಸಂಸ್ಕೃತ ಸಂಪನ್ನೆಯೊಂದಿಗೆ ವಿವಾಹವಾಯಿತು. ವೆಂಕಟಾಚಲಯ್ಯನವರ ಮನೆಗೆ ಬಂದ ಮೇಲೆ ಸಂಪ್ರದಾಯದಂತೆ ಆಕೆಗೆ ಪದ್ಮಾವತಿ ಎಂಬ ಹೆಸರನ್ನು ಇಡಲಾಯಿತು. ವೆಂಕಟಾಚಲ ಅವರು ದೊಡ್ಡ ಮನೆತನದ ಭಾರವನ್ನು ನಿರ್ವಹಿಸುತ್ತಿರುವಾಗಲೇ ಕಿರಿಯ ಸಹೋದರನು ಜವಾಬ್ದಾರಿ ಹಂಚಿಕೊಳ್ಳಲು ಬಂದ. ಇದು ವೆಂಕಟಾಚಲರಿಗೆ ಆನೆ ಬಲವೇ ಬಂದಂತಾಯಿತು. ಸಂಸಾರ ಸುಖದಿಂದ ಸಾಗುತ್ತಿರುವಾಗಲೇ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲಿ ಇವರ ತಂದೆ ಶ್ರೀನಿವಾಸಯ್ಯ ಇಹಲೋಕದ ಯಾತ್ರೆಯನ್ನು ಮುಗಿಸಿದರು. ಆನಂತರ ವೆಂಕಟಾಚಲ ಅವರು ಹೆಂಡತಿಯೊಡನೆ ಅನೇಕ ಗುರುಪೀಠ, ದೇವಸ್ಥಾನ, ಜಾಗೃತ ಸ್ಥಳಗಳನ್ನು ಸಂದರ್ಶಿಸಿದರು. ಆದರೂ ಅವರ ಮನಸ್ಸು ಸತತವಾಗಿ ಸತ್ಯಾನ್ವೇಷಣೆಯಲ್ಲಿಯೇ ಇರುತ್ತಿತ್ತು. ಈ ನಡುವೆ ಸೋದರಿಯ ಮದುವೆಯಾಯಿತು. ವೆಂಕಟಾಚಲ ದಂಪತಿಗೆ ಇಬ್ಬರು ಹೆಣ್ಣು ಮಕ್ಕಳು ಹಾಗೂ ಒಬ್ಬ ಮಗ ಜನಿಸಿದರು. ಆದರೆ ತಂದೆಯನ್ನು ಕಳೆದುಕೊಂಡ ದುಃಖದಲ್ಲಿ ಇರುವಾಗಲೇ ಪ್ರೀತಿಯ ಸಹೋದರನು ಕೂಡ ಇಹಲೋಕ ತ್ಯಜಿಸಿದ್ದು ಇವರಿಗೆ ಸಿಡಿಲು ಬಡಿದಂತಾಯಿತು. ಅನುರಕ್ತತೆಯ ಪರಮಾವಧಿಯೇ ವಿರಕ್ತತೆ ಎಂಬಂತಾಯಿತು. ವೆಂಕಟಾಚಲರ ಮನಸ್ಸು ಸಂಪೂರ್ಣವಾಗಿ ವಿರಕ್ತಿಯೆಡೆಗೆ ತಿರುಗತೊಡಗಿತು. ಅವಶ್ಯವಿದ್ದಷ್ಟು ಮಾತ್ರವೇ ಸಂಸಾರದ ಭಾರ ಹೊತ್ತು ಉಳಿದದ್ದನ್ನೆಲ್ಲ ಪರಮಾರ್ಥ ಸಾಧನೆಯ ಕಡೆಗೆ ತೀವ್ರಗೊಳಿಸತೊಡಗಿದರು. ಅವರು ಯಾರಿಗೆ ಏನೇ ಹೇಳಿದರೂ ಆ ಮಾತುಗಳು ಅಕ್ಷರಶಃ ಫಲಿಸುತ್ತಿದ್ದವು. ವೆಂಕಟಾಚಲಯ್ಯನವರನ್ನು ಕಾಣಲು ಬರುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಯಿತು. ಹೀಗೆ ಬರುವವರೆಲ್ಲ ಗುರುನಾಥ ಎಂದು ಸಂಬೋಧಿಸುತ್ತಿದ್ದರು. ಸಾಧನೆಯ ಹಾದಿ ತುಳಿಯಲು ಬಂದವರಿಗೆಲ್ಲ ಮಾನವ ಜನ್ಮ ಅತಿ ದುರ್ಲಭ ಕಣಯ್ಯ, ಮಾನವ ಧರ್ಮವನ್ನ ಅನುಸರಿಸೋದು ಅಷ್ಟು ಸುಲಭ ಅಲ್ಲ ಕಣಯ್ಯ, ಈ ಜನ್ಮದಲ್ಲೇ ಬ್ರಹ್ಮಭಾವವನ್ನು ಪಡೆಯೋದಕ್ಕೆ ಯತ್ನಿಸಬೇಕು, ಪ್ರಪಂಚದ ವಿಷಯಾಸಕ್ತಿಗಳಿಗೆ ಬೆಲೆ ಕೊಡಬಾರದು, ಮನಸ್ಸನ್ನ ಹಿಡಿತದಲ್ಲಿಟ್ಕೋಬೇಕು ಅಂತ ಅವರು ಹೇಳುತ್ತಿದ್ದರು. ಒಮ್ಮೆ ಗುರುಬಂಧುಗಳೊಡನೆ ಮಾತನಾಡುತ್ತಾ, ಪ್ರತಿಯೊಬ್ಬ ವ್ಯಕ್ತಿಯಿಂದ ಒಂದೊಂದು ಘಟನೆಯಿಂದಲೂ ತತ್ವವನ್ನು ತಿಳಿತಾ ಹೋದೆ ಅಂತ ಅಂದು ಅವರು ಹೇಳುತ್ತಿದ್ದುದು ಉಂಟು. ಅವರ ಮನೆಯಲ್ಲಿ ತಂದೆಯ ಕಾಲದಿಂದಲೂ ಇದ್ದ ಮುಳ್ಳಯ್ಯ ಎಂಬ ವಿರಕ್ತರು, ಈ ಮನೇಲೊಂದು ಧರ್ಮದ ದೊಡ್ಡ ಗ್ರಂಥ ಐತೆ, ಅದನ್ನ ಬಿಡಿಸಿ ನೋಡ್ದೋನು ಧನ್ಯನಾಗ್ತಾನೆ ಅಂತ ಬಂದವರಿಗೆಲ್ಲ ಗುರುನಾಥರ ಬಗೆಗೆ ಪ್ರಸ್ತಾಪಿಸಿದ್ದುದು ಉಂಟು.
ಸದ್ಗುರುನಾಥರನ್ನು ಕಾಣಲು ಬಂದವರೆಲ್ಲ ಅವರನ್ನು ಅವಧೂತ ಎಂದು ಕರೆಯುತ್ತಿದ್ದರು. ಆಗ ಗುರುನಾಥರು ಹಾಗೆ ಕರಿಬೇಡಿ ಅಂತ ಅಂತಿದ್ರು. ಅವರು ಅವಧೂತ ಎಂಬುದನ್ನು ವಿವರಿಸುತ್ತಾ, ಆ ಎಂದರೆ ಅಕ್ಷರತ್ವಾತ್, ಕ್ಷರವಿಲ್ಲದ್ದು, ನಾಶವಿಲ್ಲದ್ದು, ವಾ ಎಂದರೆ ವರೇಣ್ಯತ್ವಾತ್, ಅತ್ಯಂತ ದೊಡ್ಡ ವಸ್ತು, ಬ್ರಹ್ಮವಸ್ತು, ಧೂ ಎಂದರೆ ಸಂಸಾರ ಬಂಧನಾತ್, ಹುಟ್ಟು ಸಾವಿಂಬ ಸಂಸಾರದ ಬಂಧನವನ್ನು ಕಾಲಿನಿಂದ ದೂರ ಒಗೆಯುವುದು, ತಾ ಎಂದರೆ ತತ್ವಮಸ್ಯಾದಿ ವ್ಯಾಖ್ಯಲ್ಯಕ್ಷತ್ವಾತ್, ಮಹಾವಾಕ್ಯಗಳಾದ ಅಹಂ ಬ್ರಹ್ಮಾಸ್ಮಿ, ಸರ್ವಂ ಖಲ್ವಿದಂ ಬ್ರಹ್ಮ, ಅಯಮಾತ್ಮ ಬ್ರಹ್ಮ ಎಂಬುದೇ ಇದೆಯೇ, ಅದೇ ತಾನಾಗಿ ಇರುವ ನಿಜಸ್ಥಿತಿ ಎನ್ನುತ್ತಿದ್ದರು. ಈ ಮಾತು ಅವರ ಅನುಭವ ಮತ್ತು ಶಾಸ್ತ್ರ ಪರಿಣಿತಿಯ ಬೆಳಕನ್ನು ನಿರ್ದೇಶಿಸುತ್ತಿತ್ತು. ಗುರುನಾಥರ ಸನ್ನಿಧಿಗೆ ಬರುತ್ತಿದ್ದ ನೂರಾರು ಜನರಲ್ಲಿ ರೈತಾಪಿ ಜನ, ಉದ್ಯೋಗಸ್ಥರು, ರಾಜಕಾರಣಿಗಳು, ಸಂತ ಮಹಂತರೂ ಇರುತ್ತಿದ್ದರು. ಹೀಗೆ ಬಂದವರು ಸಂಕಟ ಪರಿಹರಿಸಿಕೊಂಡು ಹೋಗುತ್ತಿದ್ದರು.